ಹಿಂದಿನ ತರಗತಿಯಲ್ಲಿ ಅಲಂಕಾರಗಳ ಕುರಿತು ಚರ್ಚೆ ಮಾಡ್ತಿದ್ವಿ. ಹಾಗಾಗಿ ಆ ಅಲಂಕಾರಗಳ ಕುರಿತು ಮುಂದಿನ ಭಾಗ ಏನ್ರಿ? ಅಲಂಕಾರ ಅಂದ್ರೇನು? ಇಲ್ಲಿ ಒಂದು ಕಾವ್ಯದ ಅಥವಾ ಒಂದು ಪದ್ಯದ ಸೌಂದರ್ಯ ಹೆಚ್ಚಿಸಲು ಅಲ್ಲಿ ಅಲ್ಲಿ ಬಳಸುವಂತ ಅಕ್ಷರಗಳಾಗಿರ್ಬೋದು, ಅಲ್ಲಿ ಬಳಸುವಂತ ಒಳಾರ್ಥ ಆಗಿರ್ಬೋದು, ಪ್ರಾಮುಖ್ಯತೆಯ ಮುಖಾಂತರ ಕಾವ್ಯದ ಸೌಂದರ್ಯ ಹೆಚ್ಚಿಸಕ್ಕೆ ಬಯಸ್ತೀವಿ ಅಂತ ಹೇಳಿದ್ವಿ. ಬಟ್ ಆದ್ರೆ ಅಲ್ಲಿ ಎರಡು ವಿಧಗಳಂತ ಹೇಳಿದ್ವಿ. ಯಾವ್ಯಾವ ಅಂತ ಹೇಳಿದ್ವಿ? ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ. ಶಬ್ದಾಲಂಕಾರ ಅಂದ್ರೆ ಅಲ್ಲಿ ಅರ್ಥಗಳ ಚಮತ್ಕಾರ, ಅಕ್ಷರಗಳ ಜೋಡಣೆ ಮುಖಾಂತರ ಅಲ್ಲಿ ಅಲಂಕಾರ ಅಂದ್ರ ಅಕ್ಷರಗಳ ಪ್ರಾಮುಖ್ಯತೆ ಮುಖಾಂತರ ಕಾವ್ಯದ ಸೌಂದರ್ಯ ಹೆಚ್ಚಿಸಿದ್ರಿ ಅಂತಂದ್ರ ಅದಕ್ಕ ಶಬ್ದಾಲಂಕಾರ ಅಂತ ಕರೀತಾರೆ. ನೆಕ್ಸ್ಟ್ ಅಲ್ಲಿ ಅರ್ಥದ ಮುಖಾಂತರ ಅಂದ್ರ ಬಾಹ್ಯ ಅರ್ಥ ಆಗಿರ್ಬೋದು, ಒಳ ಅರ್ಥ ಆಗಿರ್ಬೋದು, ಅಲ್ಲಿ ಅರ್ಥದ ಮುಖಾಂತರ ಅರ್ಥಗರ್ಭಿತವಾಗಿ ತೋರಿಸಿದ್ರಿ ಅಂತಂದ್ರ ಅದನ್ನ ಅರ್ಥಾಲಂಕಾರ ಅಂತ ಕರೀತಾರೆ. ಈ ಶಬ್ದಾಲಂಕಾರಗಳ ಕುರಿತು ಈ ದಿನ ಚರ್ಚಿಸೋಣ. ಹಿಂದಿನ ತರಗತಿಯಲ್ಲಿ ಹೇಳಿನ್ರಿ ಅಲಂಕಾರ ಅಂದ್ರೇನು, ಅಲಂಕಾರದ ವಿಧಗಳು ಯಾವ್ಯಾವು ಅನ್ನೋದು ಸಂಪೂರ್ಣ ಮಾಹಿತಿ ಹಿಂದಿನ ತರಗತಿಯಲ್ಲಿ ಕೊಟ್ಟಿದ್ದೇನೆ. ಹಾಗಾಗಿ ಈ ದಿನ ಈ ಅಲಂಕಾರದಲ್ಲಿ ಒಂದನೇದು ಯಾವ್ದ್ರಲ್ಲಿ ಶಬ್ದ ಅಲಂಕಾರ. ಈ ಶಬ್ದ ಅಲಂಕಾರ ಅಂದ್ರೆ ನೋಡ್ರಿ ಐತಿ, ಅಕ್ಷರ ಅಥವಾ ಪದಗಳ ಜೋಡಣೆಯ ಚಮತ್ಕಾರದಿಂದ ಒಂದು ಕಾವ್ಯದ ಅರ್ಥ, ಪದ್ಯದ ಸ್ವಭಾವ ಅಥವಾ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಶಬ್ದಾಲಂಕಾರ ಎನ್ನುವರು. ಏನು ಶಬ್ದಾಲಂಕಾರ ಅಂತಂದ್ರ ಒಂದು ಕಾವ್ಯ, ಒಂದು ಗದ್ಯ, ಒಂದು ಪದ್ಯ ಐತಿ, ಅದರ ಸೌಂದರ್ಯ ಹೆಚ್ಚಿಸ್ಬೇಕಾಗಿತ್ತು ಅಂತಂದ್ರ ಅಲ್ಲಿ ಅಕ್ಷರ ಅಥವಾ ಪದಗಳ ಜೋಡಣೆ ಪ್ರಾಮುಖ್ಯತೆ ಅಂತ ಹೇಳಕತ್ತಾರೆ. ಆ ಕಾವ್ಯ ಅಥವಾ ಪದ್ಯದ ಸ್ವಭಾವ ಸೌಂದರ್ಯ ಹೆಚ್ಚಿಸ್ಬೇಕಾಗಿತ್ತು ಅಂತಂದ್ರ ಅಲ್ಲಿ ಚಮತ್ಕಾರಿತವಾಗಿ ಅಕ್ಷರಗಳ ಜೋಡಣೆಯವೇ ಮುಖ್ಯವಾಗಿರುತ್ತದೆ ಅಂತ ಹೇಳ್ತಾರ. ಅಕ್ಷರಗಳ ಜೋಡಣೆ ಪ್ರಾಮುಖ್ಯತೆ ಇರುವಂತಹ ಪದ್ಯ ಗದ್ಯ ಸಾಹಿತ್ಯವನ್ನ ಅದು ಶಬ್ದಾಲಂಕಾರದಲ್ಲಿ ಸೃಷ್ಟಿಸಬಹುದು ಅಂತ ಹೇಳಕತ್ತಾರ ಅವರು. ಅಂದ್ರ ಒಂದು ಕವನ ಬರ್ದಿರಿ, ಒಂದು ಕಾವ್ಯ ಬರ್ದಿರಿ, ಒಂದು ಪದ್ಯ ರಚನೆ ಮಾಡ್ರಿ, ಆ ಪದ್ಯದಲ್ಲಿ ಅಕ್ಷರಗಳ ಜೋಡಣೆ ಪ್ರಾಮುಖ್ಯತೆ ಅಂತಂದ್ರ ಅದಕ್ಕ ಶಬ್ದಾಲಂಕಾರ ಅಂತಾರ ಅಂತ ಹೇಳ್ಯಾರ ಅವ್ರು. ಅಂದ್ರ ನೋಡ್ರಿ, ಇಲ್ಲಿ ಕಾವ್ಯದ ಸೌಂದರ್ಯ ಹೆಚ್ಚಿಸಲು ಅಕ್ಷರಗಳ ಅಥವಾ ಪದಗಳ ಪ್ರಾಮುಖ್ಯತೆ ಮುಖ್ಯ. ಅಲ್ಲಿ ವ್ಯಾಕರಣದ ಅಕ್ಷರಗಳಾಗಿರ್ಬೋದು ಅಥವಾ ಅಕ್ಷರಗಳಿಂದ ಕೂಡಿದ ಪದಗಳಾಗಿರ್ಬೋದು, ಅವು ಮುಖ್ಯ ಅಂತ ಹೇಳಕತ್ತಾರೆ. ಅದರಲ್ಲಿ ಶಬ್ದಾಲಂಕಾರ ನೋಡಿ, ಶಬ್ದಾಲಂಕಾರ ಅದೇ ಹೇಳ್ತೈತಿ. ಶಬ್ದ ಅಂದ್ರ ಅಕ್ಷರಗಳು, ಈ ಅಕ್ಷರಗಳ ಪ್ರಾಮುಖ್ಯತೆ ಇರುವುದನ್ನ ಶಬ್ದಾಲಂಕಾರ ಅಂತಾರ ಅಂತ ಹೇಳ್ತಾರೆ. ಹೀಗೆ ಶಬ್ದಾಲಂಕಾರ ಅಂದ್ರೇನು ತಿಳಿತು. ಹಂಗಾಗಿ ಈ ಶಬ್ದಾಲಂಕಾರದಲ್ಲಿ ಮತ್ತೆ ಮೂರು ವಿಧಗಳು. ಈ ಶಬ್ದಾಲಂಕಾರದಲ್ಲಿ ಮತ್ತೆ ಮೂರು ವಿಧಗಳದಾವು. ಯಾವ್ಯಾವ ಅಲ್ಲಿ? ಒಂದು ಅನುಪ್ರಾಸಾಲಂಕಾರ, ಒಂದು ಯಮಕಾಲಂಕಾರ, ನೆಕ್ಸ್ಟ್ ಚಿತ್ರಕವಿತ್ವ. ಈ ಶಬ್ದಾಲಂಕಾರದಲ್ಲಿ ಮತ್ತೆ ಮೂರು ವಿಧಗಳು ಯಾವ್ಯಾವ್ರಿ? ಅನುಪ್ರಾಸಾಲಂಕಾರ, ನೆಕ್ಸ್ಟ್ ಯಮಕ, ನೆಕ್ಸ್ಟ್ ಚಿತ್ರಕವಿತ್ವ. ಅನುಪ್ರಾಸಾಲಂಕಾರ ಅಂದ್ರೆ ಏನ್ರಿ? ಹ ಅನುಪ್ರಾಸಾಲಂಕಾರ ಅಂದ್ರೆ ಏನ್ರಿ? ಒಂದು ಅಕ್ಷರ ಆಗಿರ್ಬೋದು ಅಥವಾ ಎರಡು ಅಕ್ಷರ ಆಗಿರ್ಬೋದು ಅಥವಾ ಎರಡು ಅಕ್ಷರಗಳು ಕೂಡಿದಂತ ಪದಗಳಿಂದ ನಿರ್ಮಿತವಾದ, ಅಂದ್ರೆ ಆ ಪದಗಳು ಒಂದು ಅಕ್ಷರ ಅಥವಾ ಎರಡು ಅಕ್ಷರ, ಆ ಎರಡು ಅಕ್ಷರಗಳಿಂದ ಕೂಡಿದ ಪದ ಮತ್ತೆ ಮತ್ತೆ ಆ ಕಾವ್ಯದಲ್ಲಿ ಬಂದಿದ್ದರೆ ಅದನ್ನು ಅನುಪ್ರಾಸಾಲಂಕಾರ ಎನ್ನುವರು. ಯಾವ್ದ್ರಿ ಅನುಪ್ರಾಸಾಲಂಕಾರ? ಯಮಕ ಅಂತಂದ್ರೆ ಹ ಮೂರು ಅಕ್ಷರಗಳಿಂದ ಕೂಡಿದ ಪದ ಆ ಕಾವ್ಯ, ಕವನ, ಆ ಗದ್ಯದಲ್ಲಿ ಮತ್ತೆ ಮತ್ತೆ ಬಂದಿದ್ರೆ ಅದನ್ನ ಯಮಕಾಲಂಕಾರ ಎನ್ನುವರು. ಯಾವ್ದಕ್ರಿ? ಯಮಕಾಲಂಕಾರ. ಅಂದ್ರೆ ಇಲ್ಲಿ ಏನಾಗತ್ತಾರ, ಇಲ್ಲಿ ಒಂದು ಅಥವಾ ಎರಡು ಅಕ್ಷರ ಅಥವಾ ಎರಡು ಅಕ್ಷರಗಳ ಪದ ಅಂತ ಹೇಳಕತ್ತಾರೆ. ಅದಕ್ರಿ ಅನುಪ್ರಾಸ ಅಲಂಕಾರ ಅಂತ. ಯಮಕಾಲಂಕಾರ ಅಂತಂದ್ರ ಮೂರು ಅಕ್ಷರಗಳ ಏನ್ರಿ ಪದ ಅಂತ ಹೇಳಕತ್ತಾರೆ ಇಲ್ಲಿ. ಇಲ್ರಿ ಚಿತ್ರಕವಿತ್ವ ಅಂತಂದ್ರ, ಹ ಚಿತ್ರಕವಿತ್ವ ಅಂದ್ರೆ ಏನ್ರಿ? ಚಿತ್ರಕವಿತ್ವ ಅಂದ್ರ ಇಲ್ಲಿ ಒಂದು ಕಾವ್ಯದ ಸೌಂದರ್ಯ ಹೆಚ್ಚಿಸಲು, ಅಲ್ಲಿ ರಸರುಷ್ಟಿ ಹೆಚ್ಚಿಸಲು, ಅಂದ್ರ ಅದನ್ನ ಕೇಳುವವರು ಇನ್ನಷ್ಟು ಇಂಪು ಬರ್ಬೇಕಂತಂದು ಅಲ್ಲೇ ಅಕ್ಷರಗಳ ಪ್ರಾಮುಖ್ಯತೆ ಹಿಂದ ಮುಂದೆ ಇರಲಿ ನಡೀತೈತಿ. ಅಲ್ಲಿ ಯಾವುದೇ ಮತ್ತೆ ಮತ್ತೆ ಬರೋದಾಗಲಿ ಏನೋ ಅದು ಬೇಕಾಗಿಲ್ಲ. ಬಟ್ ಇನ್ಡೈರೆಕ್ಟ್ ಆಗಿ ಏನ್ ಹೇಳ್ತಾರ ಅಲ್ಲಿ ಕಾವ್ಯದ ಸೌಂದರ್ಯ ಹೆಚ್ಚಿಸ್ಬೇಕಾಗಿತ್ತಂತಂದ್ರ ಅಲ್ಲಿ ಕಾವ್ಯಕ್ಕೆ ಅಲ್ಲಿ ನಮ್ಮ ಬುದ್ಧಿ ಸಾಮರ್ಥ್ಯದ ಮುಖಾಂತರ ಕಾವ್ಯದ ಸೌಂದರ್ಯವನ್ನ ಹೆಚ್ಚಿಸಾಕ ಪದಗಳ ಪ್ರಾಮುಖ್ಯತೆ ವಿವಿಧ ರೀತಿಯಾಗಿ ಜೋಡಣೆ ಆಗಿರ್ತೈತಿ. ಅದಕ್ಕ ಚಿತ್ರಕವಿತ್ವ ಅಂತ ಹೇಳ್ತಾರೆ. ಇದು ಹೇಳ್ತೀನಿ ನೋಡಿ, ಮುಂದೆ ಹೇಳ್ತೀನಿ. ಈಗ ಒಂದನೇದು ಏನಾಗುತ್ತೆ, ಶಬ್ದಾಲಂಕಾರ ಹೇಳಿದ್ವಿ. ಈ ಶಬ್ದಾಲಂಕಾರದಲ್ಲಿ ಮೂರು ಹೊತ್ತು ಹೇಳಿದ್ರಿ, ಅನುಪ್ರಾಸ, ಯಮಕ, ಚಿತ್ರಕವಿತ್ವ. ಈ ಅನುಪ್ರಾಸದಲ್ಲಿ ಮತ್ತೆ ಮೂರು ವಿಧಗಳು. ಈ ಅನುಪ್ರಾಸದಲ್ಲಿ ಮತ್ತೆ ಮೂರು ವಿಧಗಳು. ಯಾವ್ಯಾವ ಮೂರು ವಿಧಗಳು ಅಂತಂದ್ರ ಆ ಆದಿ ಪ್ರಾಸಾಲಂಕಾರ, ನೆಕ್ಸ್ಟ್ ಯಾವ್ದೇ ವೃತ್ಯಾನುಪ್ರಾಸ, ವೃತ್ಯಾನುಪ್ರಾಸ ಅಲಂಕಾರ, ನೆಕ್ಸ್ಟ್ ಶೇಖಾನುಪ್ರಾಸ. ಏನಿದ್ರಲ್ಲಿ ಈ ಯಮಕಾಲಂಕಾರದಲ್ಲಿ, ಸಾರಿ, ಈ ಅನುಪ್ರಾಸದಲ್ಲಿ ಮೂರು ವಿಧಗಳು ಇದ್ರು. ಒಂದು ಆದಿಪ್ರಾಸ, ವೃತ್ಯಾನುಪ್ರಾಸ, ಚ ಚೇಕಾನುಪ್ರಾಸ. ಏನ್ರಿ ಆದಿಪ್ರಾಸ ಅಂತಂದ್ರ ಅಲ್ಲಿ ಒಂದು ಅಕ್ಷರ, ಒಂದು ಕಾವ್ಯ ಅಥವಾ ಕವನದ ಅಥವಾ ಅಲ್ಲಿ ಬಂದಂತ ಮೊದಲ ಅಕ್ಷರ ಇರ್ತೈತ, ಆ ಅಕ್ಷರ ಮತ್ತೆ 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 ಆ ಕಾವ್ಯದಲ್ಲಿ ಬಂದಿತ್ತಂತಂದ್ರ ಅದನ್ನ ಆದಿಪ್ರಾಸ ಅಂತ ಹೇಳ್ತಾರೆ. ಆದಿ ಅಂದ್ರೆ ಏನು? ಮೊದಲು ಅಂತಂದ್ರ ಅಂದ್ರ ಆ ಮೊದಲನೇ ಅಕ್ಷರ ಆ ಕಾವ್ಯದಲ್ಲಿ ಮತ್ತೆ ಮತ್ತೆ ಬಂದಿರ್ಬೇಕು, ಆ ಪದ್ಯದಲ್ಲಿ ಮತ್ತೆ ಮತ್ತೆ ಬಂದಿರ್ಬೇಕು, ಅದಕ್ಕೆ ಏನಂತ ಹೇಳ್ತಾರೆ? ಆದಿಪ್ರಾಸ ಅಂತ ಹೇಳ್ತಾರೆ. ನೆಕ್ಸ್ಟ್ ಇದು ವೃತ್ಯಾನುಪ್ರಾಸ ಅಂತಂದ್ರ, ಹಾ ವೃತ್ಯಾನುಪ್ರಾಸ ಅಂತಂದ್ರ ಅಲ್ಲಿ ಏನ್ ಅಲ್ಲಿ ಕಾವ್ಯ ಅಥವಾ ಒಂದು ಪದ್ಯದಲ್ಲಿ ಒಂದಾಗಲಿ ಎರಡಾಗಲಿ ಆ ಅಕ್ಷರ ಆಗಿರ್ಲಿ ಅಥವಾ ಆ ಅಕ್ಷರಗಳಿಂದ ನಿರ್ಮಿತವಾದ ಪದವಾಗಲಿ ಮತ್ತೆ ಮತ್ತೆ ಬಂದಿರ್ತೈತಿ, ಅದಕ್ಕೆ ಅಂತ ಕೇಳ್ತೀರಿ ವೃತ್ಯಾನುಪ್ರಾಸ. ನೆಕ್ಸ್ಟ್ ಚೇಕಾನುಪ್ರಾಸ. ಇಲ್ಲಿ ಬರ್ಕೋರಿ ಮೊದಲ ಒಂದ್ ಬರ್ಕೋರಿ, ನೆಕ್ಸ್ಟ್ ಅವನ್ನ ಬರ್ಸ್ತೀನಿ. ಇಷ್ಟು ಮೊದಲ ಬರ್ಕೋರಿ. ಏನ್ಲಿ ಶಬ್ದಾಲಂಕಾರ ಅಂದ್ರ ಅಕ್ಷರ ಅಥವಾ ಪದಗಳ ಜೋಡಣೆ ಚಮತ್ಕಾರದಿಂದ ಆ ಕಾವ್ಯದ ಸೌಂದರ್ಯ ಹೆಚ್ಚಿಸಲು, ಆ ಪದ್ಯದ ಸ್ವಭಾವ ಅಲ್ಲಿ ಅರ್ಥ ಹೆಚ್ಚಿಸಲು ಮುಖಾಂತರ ಇಲ್ಲಿ ಕಾವ್ಯ ರಚನೆಯಾಗಿರುತ್ತದೆ ಅಂತ ಇದನ್ನ ಕರೆಕ್ಟಾಗಿ ಬರ್ಕೋರಿ. ನೆಕ್ಸ್ಟ್ ಏನೈತಿ ಇಲ್ಲಿ ವಿಧಗಳನ್ನ ಬರ್ಕೋರಿ ಅವರು. ನೋಡ್ರಿ ಏನ್ ಬರ್ಕೊಂಡ್ರಿ ಇಲ್ಲಿ ಮೊದಲನೇದಾಗಿ ಶಬ್ದಾಲಂಕಾರದಲ್ಲಿ ಮೂರು ವಿಧಗಳು ನೋಡಿದ್ರಿ. ಆ ಮೂರು ವಿಧಗಳಲ್ಲಿ ಒಂದನೇದು ಯಾವ್ದ್ರಿ? ಅನುಪ್ರಾಸ ಅಲಂಕಾರ ಅಂತ ನೋಡಿದ್ರಿ. ಈ ಅನುಪ್ರಾಸ ಅಲಂಕಾರ ಅಂದ್ರೆ ಏನ್ರಿ?
ಒಂದು ಎರಡು ಅಕ್ಷರಗಳು ಅಥವಾ ಎರಡು ಅಕ್ಷರಗಳ ಪದಗಳು ಆ ಕಾವ್ಯದಲ್ಲಿ ಮತ್ತೆ ಮತ್ತೆ ಬರುವುದಕ್ಕೆ ಅನುಪ್ರಾಸ ಅಲಂಕಾರ. ಅಂದ್ರೆ ಏನಾಗುತ್ತಲ್ಲ, ಒಂದು ಅಕ್ಷರ ಆಗಿರ್ಬೋದು, ಎರಡು ಅಕ್ಷರ ಆಗಿರ್ಬೋದು, ಅಥವಾ ಎರಡು ಅಕ್ಷರಗಳ ಪದಗಳಾಗಿರ್ಬೋದು, ಒಂದು ಕಾವ್ಯದಲ್ಲಿ ಮತ್ತೆ ಮತ್ತೆ ಬಂದು ಅಂತಂದ್ರ ಅದಕ್ಕ ಅನುಪ್ರಾಸ ಅಲಂಕಾರ ಅಂತ ಹೇಳಿದ್ರು. ನೆಕ್ಸ್ಟ್ ಅನುಪ್ರಾಸ ಅಲಂಕಾರದಲ್ಲಿ ಮತ್ತೆ ಮೂರು ವಿಧಗಳದಾವು ಅಂತ ಹೇಳಿದ್ವಿ. ಆ ಮತ್ತೆ ಮೂರು ವಿಧಗಳು, ಮೂರು ವಿಧಗಳಲ್ಲಿ ಯಾವ್ಯಾವು? ಆದಿಪ್ರಾಸ, ನೆಕ್ಸ್ಟ್ ವೃತ್ಯಾನುಪ್ರಾಸ, ಛೇಕಾನುಪ್ರಾಸ. ಅದರಲ್ಲಿ ಒಂದನೇದು ಯಾವ್ದ್ರಲ್ಲಿ? ಆದಿಪ್ರಾಸ. ಏನ್ರಿ ಆದಿಪ್ರಾಸ ಅಂತಂದ್ರ ಆ ನೋಡ್ರಿ, ಆ ಕಾವ್ಯದಲ್ಲಿಯ ಮೊದಲ ಅಕ್ಷರವು ಅಥವಾ ಆದಿ ಕಾಗುಣಿತಾಕ್ಷರವು ಕಾವ್ಯ ಅಥವಾ ಪದ್ಯದಲ್ಲಿ ಮತ್ತೆ ಮತ್ತೆ ಬರುವುದಕ್ಕೆ ಆದಿಪ್ರಾಸ ಎನ್ನುವರು. ಇಲ್ಲಿ ಆದಿಪ್ರಾಸ ಅಂತಂದ್ರೆ ಆದಿ ಅಂತಂದ್ರೆ ಏನು? ಮೊದಲು ಅಂದ್ರ ಒಂದು ಕಾವ್ಯದಲ್ಲಿನ ಮೊದಲನೇ ಅಕ್ಷರ ಆಗಿರ್ಬೋದು, ಆ ಮೊದಲನೇ ಅಕ್ಷರದ ಕಾಗುಣಿತಾಕ್ಷರಗಳಾಗಿರ್ಬೋದು, ಆ ಮತ್ತೆ ಮತ್ತೆ ಆ ಕಾವ್ಯದಲ್ಲಿ ಬಂದು ಅಂತಂದ್ರ ಅದಕ್ಕೆ ಅಂತ ಕೇಳ್ತಾರೆ ಆದಿಪ್ರಾಸಾಲಂಕಾರ. ಈ ಆದಿಪ್ರಾಸಾಲಂಕಾರ ಏನಂತ ಹೇಳಕತ್ತಾರ ನೋಡ್ರಿ, ಮೊದಲ ಅಕ್ಷರವು ನೋಡ್ಲಾಕತ್ತಲ್ಲ, ಒಂದು ಕಾವ್ಯದಲ್ಲಿಯ ಮೊದಲ ಅಕ್ಷರವು ಅಥವಾ ಆ ಆ ಆದಿ ಕಾಗುಣಿತಾಕ್ಷರವು ಆ ಕಾವ್ಯದಲ್ಲಿ ಅಥವಾ ಪದ್ಯದಲ್ಲಿ ಮತ್ತೆ ಮತ್ತೆ ಬರುವುದಕ್ಕೆ ಆದಿಪ್ರಾಸಾಲಂಕಾರ. ಆದಿಪ್ರಾಸ ಅಂದ್ರ ಆದಿಪ್ರಾಸಾಲಂಕಾರ ಅಂತ ಕರೀತಾರ. ಹಂಗಾಗಿ ಅದಕ್ಕ ಆದಿಪ್ರಾಸಾಲಂಕಾರ ಅಂದ್ರೆ ಏನ್ರ, ಮೊದಲ ಅಕ್ಷರ. ಒಂದು ಕಾವ್ಯ, ಒಂದು ಕವನ, ಒಂದು ಪದ್ಯದಲ್ಲಿ ಅಥವಾ ಒಂದು ಗದ್ಯದಲ್ಲಿ ಇರುವಂತ ಮೊದಲ ಅಕ್ಷರ ಏನಿರ್ತೈತಲ್ಲ, ಆ ಅಕ್ಷರ ಆ ಕಾವ್ಯದಲ್ಲಿ ಮತ್ತೆ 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 ಬಂದಿರ್ಬೇಕು. ಅದು ಬಂದಿತ್ತು ಅಂತಂದ್ರ ಅದಕ್ಕೆ ಏನ್ ಕರೀತಾರ ಅಂದ್ರೆ ಆದಿಪ್ರಾಸಾಲಂಕಾರ. ಇಲ್ಲಿ ಉದಾಹರಣೆಗಳನ್ನು ನೋಡ್ರಿ, ನಿಮ್ಗೆ ಇನ್ನಷ್ಟು ಮಾಹಿತಿ ಬರ್ತದೆ. ನೋಡ್ರಿ ಏನಾಗುತ್ತಾರ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು. ನೋಡ್ರಿ, ಕನ್ನಡ ಕೈ ಕೈ ಇತ್ತು, ಕನ್ನಡ ಕ ಐತಿ, ಕ ಐತ್ರಿ, ಕ ಐತಿ, ಕ ಐತಿ, ಕ ಐತಿ. ಅಂದ್ರೆ ಕ ಎಷ್ಟು ಸಲ ಬಂತ್ರಿ ಇಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು ಸಲ ಬಂತು. ಅಂದ್ರ ಅಲ್ಲಿ ಏನಾಗತ್ತ ನೋಡ್ರಿ, ಕನ ಬಂದಿಲ್ಲ. ಆ ಕಾಗುಣಿತಾಕ್ಷರ, ಕಾಗುಣಿತಾಕ್ಷರ ಅಂದ್ರೆ ಏನ್ರಿ? ಹಾ, ಕ ಇದು ಕಮ್ ಕಹ ತನ ಏನ್ ಬರ್ತಾವಲ್ಲ ಆ ಎಲ್ಲಾ ಅಕ್ಷರಗಳು. ಅಂದ್ರೆ ಕದಾಗ ಒಂದ್ ಅಕ್ಷರ ಬಂತಂದ್ರ ಕದಿಂದ ಅದ್ರ ಕಾಗುಣಿತ ಅಕ್ಷರ ಏನದವಲ್ಲ ಅದಕ್ಕೆ ಸಂಬಂಧಿಸಿದ್ದು ಯಾವರ ಬರ್ಬೋದು. ಅದಕ್ಕೆ ಅವ್ರು ಏನಾಗುತ್ತೆ ನೋಡ್ರಿ, ಮೊದಲ ಅಕ್ಷರ ಅಥವಾ ಆ ಆದಿ ಕಾಗುಣಿತ ಅಕ್ಷರವು, ಆ ಮೊದಲೇ ಅಕ್ಷರ ಏನಾಗಿತ್ತು ಅದ ಅಕ್ಷರ ಬರ್ಬೋದು, ಅಥವಾ ಅದಕ್ಕೆ ಸಂಬಂಧಿಸಿದ ಕಾಗುಣಿತ ಅಕ್ಷರ ಏನು ಬರ್ತಾವಲ್ಲ ಅದರ ಕಾಗುಣಿತ ಅಕ್ಷರಗಳು ಅದರಲ್ಲಿ ಯಾವ್ದಾದ್ರು ಕೂಡ ಬರ್ಬೋದು. ಅದಕ್ಕೆ ಇಲ್ಲಿ ಕ ಬಂದೈತಿ, ಇಲ್ಲಿ ಕಾ ಬಂದೈತಿ, ಇಲ್ಲಿ ಕೈ ಬಂದೈತಿ, ಇಲ್ಲಿ ಕೈ ಬಂದೈತಿ, ಇಲ್ಲಿ ಕ ಬಂದೈತಿ. ಹಾಗಾಗಿ ನೋಡಿ ತಿಳಿತಿರೋದು ಮೊದಲೇ ಅಕ್ಷರ ಐತಿ, ಇಲ್ಲಿ ಕ ಐತಿ. ಇದಕ್ಕೆ ಸಂಬಂಧಿಸಿ ಇದೇ ಇದಕ್ಕೆ ಸಂಬಂಧಿಸಿದಂತ ಅಕ್ಷರ ಇದ ಬಂದಿರ್ಬೋದು, ಅಥವಾ ಇದರ ಇದರ ಕಾಗುಣಿತ ಅಕ್ಷರಗಳು ಬಂದವ ಮತ್ತೆ ಮತ್ತೆ ಅದು ಒಂದೇ ಅಕ್ಷರ ಬಂದೈತಿ. ಅದಕ್ಕೆ ಅಂತ ಕೇಳ್ತಾರ ಆದಿಪ್ರಾಸಾಲಂಕಾರ. ನೆಕ್ಸ್ಟ್ ಯಾವ್ದೈತಿ ನೋಡ್ರಿ, ಕಮಲದಳ ನಯನ ಕಾಳಿಯ ಮತನ ಕಿಸಲಯ್ಯ. ನೋಡ್ರಿ ಏನ್ ಹೆಂಗಂತಂದ್ರ ಆ ಕಮಲದಳ ನಯನ ಕಾಳಿಯ ಮತನ ಕಿಸಲ ಆ, ಕಿಸಲಯವು. ನೋಡಿ ನೋಡ್ರಿ ಬಂದೈತಿ ನೋಡ್ರಿ, ಇಲ್ಲಿ ಇಲ್ಲಿ ಏನ್ ಬಂದೈತಿ ನೋಡ್ರಿ, ಬೇರೆ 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 ಅಕ್ಷರಗಳು. ಇಲ್ಲಿ ಯಾವ ಅಕ್ಷರಗಳು ಬಂದವು? ಇಲ್ಲಿ ಆದಿ ಪ್ರಾಸಾಲಂಕಾರಕ್ಕೆ ಸಂಬಂಧಿಸಿದ ಉದಾಹರಣೆ. ಹಂಗಾಗಿ ಒಂದೇ ಅಕ್ಷರ ಯಾವ್ದೈತ್ರಿ? ಕ ಐತಿ. ಆ ಕ ಅಕ್ಷರ ಮತ್ತೆ ಎಲ್ಲಿ ಬಂದೈತಿ ನೋಡ್ರಿ ಮುಂದ, ಹಾ, ಕ ಬಂದೈತಿ ಇಲ್ಲಿ. ನೆಕ್ಸ್ಟ್ ಕಾ ಬಂದೈತಿ, ನೆಕ್ಸ್ಟ್ ಕಿ ಬಂದೈತಿ. ಅಂದ್ರ ಇದು ಕೂಡ ಯಾವುದಕ್ಕೆ ಉದಾಹರಣೆ? ಆದಿಪ್ರಾಸ ಅಲಂಕಾರಕ್ಕೆ ಉದಾಹರಣೆ. ಬರ್ಕೊರಿ ಕರೆಕ್ಟ್ ಆಗಿ. ಅಂದ್ರೆ ಏನಿಲ್ರಿ, ಸಿಂಪಲ್ ಆಗಿ ಆದಿಪ್ರಾಸ ಅಲಂಕಾರ ಅಂದ್ರೆ ಏನ್ರಿ, ಆ ಮೊದಲನೇ ಅಕ್ಷರ ಏನಿರ್ತೈತಿ, ಆ ಪದ್ಯದ ಮೊದಲನೇ ಅಕ್ಷರ ಏನಿರ್ತೈತಿ, ಆ ಪದ್ಯದ ಮೊದಲೇ ಅದೇ ಅಕ್ಷರ ಬರ್ಬೋದು, ಅದಕ್ಕೆ ಸಂಬಂಧಿಸಿದಂತ ಕಾಗುಣಿತ ಅಕ್ಷರ ಏನದಾವಲ್ಲ ಅವು ಯಾವಾದ್ರೂ ಬರ್ಬೋದು, ಆ ಪದ್ಯದಲ್ಲಿ ಮತ್ತೆ ಮತ್ತೆ ಬರುವುದು ಅಂತ ಹೇಳಕತ್ತಾರ ಅಷ್ಟೇ ಅವ್ರು ಸಿಂಪಲ್ ಆಗಿ. ಬರ್ಕೊರಿ ನೋಡ್ರಿ, ನೋಡಿದ್ರೆ ನೆಕ್ಸ್ಟ್ ಅಲ್ಲಿ ನೆಕ್ಸ್ಟ್ ಆದಿಪ್ರಾಸ ಮುಗಿಸಿದ್ರಿ. ಯಾವ್ದು ಮುಗೀತ್ರಿ? ಆದಿಪ್ರಾಸ ಮುಗೀತು. ನೆಕ್ಸ್ಟ್ ಒನ್ ವೃತ್ಯಾನುಪ್ರಾಸ. ಏನ್ ವೃತ್ಯಾನುಪ್ರಾಸ ಅಂತಂದ್ರ ಹಾ ನೋಡ್ರಿ ಏನಾಗುತ್ತೆ ವೃತ್ಯಾನುಪ್ರಾಸ ಅಂತಂದ್ರ, ಒಂದು ಪದ್ಯ ಅಥವಾ ಕಾವ್ಯದಲ್ಲಿ ಒಂದಾಗಲಿ ಎರಡಾಗಲಿ ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಬರುವುದಕ್ಕೆ ವೃತ್ಯಾನುಪ್ರಾಸ ಎನ್ನುವರು. ಏನಾಗುತ್ತೆ ಅಲ್ಲಿ ವೃತ್ಯಾನುಪ್ರಾಸ ಅಂತಂದ್ರ ಒಂದ್ ಅಕ್ಷರ ಆಗಿರ್ಬೋದು ಅಥವಾ ಎರಡು ಅಕ್ಷರಗಳಾಗಿರ್ಬೋದು, ಮತ್ತೆ ಮತ್ತೆ ಬರುವುದು. ಅಂದ್ರೆ ಒಂದೇದ್ರ ಇಲ್ಲಿ ನೋಡಿದ್ರೆ ಆದಿಪ್ರಾಸ ಅಂತಂದ್ರ ಒಂದೇ ಅಕ್ಷರ ಇರ್ತವ, ಆ ಒಂದನೇ ಅಕ್ಷರನೇ ಮತ್ತೆ ಮತ್ತೆ ಬರುತ್ತಂತಂದ್ರ ಆದಿಪ್ರಾಸ ಅಂತ ತಿಳ್ಕೊಂಡ್ರಿ. ಈ ವೃತ್ಯಾನುಪ್ರಾಸ ಅಂತಂದ್ರ ಒಂದಾಗಿರ್ಬೋದು ಅಥವಾ ಎರಡಾಗಿರ್ಬೋದು, ಆ ಅಕ್ಷರಗಳು ಮತ್ತೆ ಮತ್ತೆ ಬರ್ಬೋದು. ಅಂದ್ರ ಒಂದೇ ಅಕ್ಷರ ಅಂತಂದ್ರ ಎರಡು ಅಕ್ಷರಗಳು, ಅಂದ್ರ ಒಂದೊಂದು ಒಂದು ವ್ಯಂಜನಾಕ್ಷರ ಇನ್ನೊಂದು ವ್ಯಂಜನಾಕ್ಷರ, ಬೇರೆ ಬೇರೆ ವ್ಯಂಜನಾಕ್ಷರಗಳು, ಆ ವ್ಯಂಜನಾಕ್ಷರಗಳು ಬೇರೆ ಬೇರೆ ಮತ್ತೆ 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 ಬಂದಿದ್ವು ಅಂತಂದ್ರ ಅದಕ್ಕ ವೃತ್ಯಾನುಪ್ರಾಸ. ನೋಡ್ರಿ ಏನಾಗುತ್ತೆ, ಒಂದು ಪದ್ಯ ಅಥವಾ ಒಂದು ಕಾವ್ಯದಲ್ಲಿ ಒಂದಾಗಲಿ ಎರಡಾಗಲಿ ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಬರುವುದಕ್ಕೆ ವೃತ್ಯಾನುಪ್ರಾಸ ಎನ್ನುವರು. ಆ ವೃತ್ಯಾನುಪ್ರಾಸಕ್ಕೆ ಉದಾಹರಣೆಯನ್ನು ನೋಡೋಣ, ಆವಾಗ ನಿಮ್ಗೆ ಇನ್ನೂ ತಿಳಿದೈತಿ. ನೋಡ್ರಿ ಏನಾಗುತ್ತೆ, ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ. ನೋಡ್ರಿ ಎಷ್ಟೆಷ್ಟು ಬಂದವು? ಹಾ, ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಬಂದವು. ಯಾವ ಬಂದವ್ರು ಇಲ್ಲಿ ನೋಡ್ರಿ, ಬಲ್ಲ ಬ ಬ ಬಂದೈತ್ರಿ. ನೆಕ್ಸ್ಟ್ ಮತ್ತೆ ಯಾವ್ದು ಐತ್ರಿ? ಲ ಬಂದೈತಿ, ಬಂದೈತಿ ಇಲ್ಲ ರೀ. ಅದಕ್ಕೆ ಏನಾಗುತ್ತೆ ಅಲ್ಲಿ ಒಂದಾಗಲಿ ಎರಡಾಗಲಿ ಅಂತ ಹೇಳ್ತಾರೆ, ಒಂದೇ ಅಂತ ಇಲ್ಲ ಅಂತ ಹೇಳಕತ್ತಾರ ಅವ್ರಿಗೆ. ಒಂದು ಬರ್ಬೋದು ಅಥವಾ ಒಂದಕ್ಕಿಂತ ಹೆಚ್ಚು ಬರ್ಬೋದು. ಲ ಬಂದೈತಿ, ಮತ್ತೆ ನೆಕ್ಸ್ಟ್ ಲ ಬಂದೈತಿ, ಲ ಬಂದೈತಿ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಬ ಬಂದೈತ್ರಿ, ಬ ಬಂದೈತಿ, ಬ ಬಂದೈತಿ. ಅಂದ್ರ ಇಲ್ಲಿ ಎರಡೆರಡು ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಬಂದಿದ್ದರೆ ಅದನ್ನ ಏನಂತ ಕೇಳ್ತಾರ? ವೃತ್ಯಾನುಪ್ರಾಸ. ನೋಡ್ರಿ ಅಲ್ಲೇ ಮತ್ತೆ ಮತ್ತೆ ಇನ್ನೊಂದು ಉದಾಹರಣೆ ನೋಡ್ರಿ, ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ ತಿಮ್ಮಣ್ಣ. ಏನಂತಿಲ್ಲ? ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ ತಿಮ್ಮಣ್ಣ. ನೋಡ್ರಿ ಐತಿ, ತುಪ್ಪದ ಮಾತಿಗೆ ಒಪ್ಪಿಕೊಂಡು ತಿಪ್ಪೆ ಪಾಲಾದ ತಿಮ್ಮಣ್ಣ. ಅದಾವ್ರಿ ಎರಡೆರಡು ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಒಂದಲ್ಲ ಎರಡೆರಡು ಬರ್ತಾವ ಅಂತ ಹೇಳಕತ್ತಾರ. ಅಲ್ಲಿ ಒಂದೂ ಬರ್ಬೋದು ಅಥವಾ ಎರಡು ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಅಲ್ಲಿ ಬಳಕೆ ಇದ್ದು ಅಂತಂದ್ರ ಅದನ್ನ ವೃತ್ಯಾನುಪ್ರಾಸ ಅನ್ನುವರು. ಅಂದ್ರೆ ಇಲ್ಲಿ ಒಂದೇ ಅಂತಿಲ್ಲ, ಅದಕ್ಕ ಡಬಲ್ ಡಬಲ್ ಅದಾವು. ಪ ಪ ಬಂದೈತಿ ಇಲ್ಲಿ ಒಂದೇದ್ರಾಗ, ಬ ಬಂದೈತಿ, ನೆಕ್ಸ್ಟ್ ಲ ಬಂದೈತಿ, ಇಲ್ಲಿ ಬ ಬಂದೈತಿ, ಲ ಬಂದೈತಿ ಒಂದೇದ್ರಾಗ. ಇಲ್ಲಿ ಎರಡನೇ ಉದಾಹರಣೆಯಲ್ಲಿ ಏನ್ ಬಂದೈತಿ? ತನು ಬಂದೈತಿ, ನೆಕ್ಸ್ಟ್ ಪನು ಬಂದೈತಿ. ಹಾಗಾಗಿ ಎರಡೆರಡು ವ್ಯಂಜನಾಕ್ಷರಗಳು ಒಂದು ಕಾವ್ಯದಲ್ಲಿ ಬಂದ್ರ ಅದನ್ನ ವೃತ್ಯಾನುಪ್ರಾಸ. ನೋಡಿ ನೆಕ್ಸ್ಟ್ ಒನ್ ಏನೈತಿ? ತುಂಟನಾದವ ಮಂಟಪದಲ್ಲಿ ಕೂತರು ತಂಟೆ ತಕರಾರು ಬಿಡಲಾರ. ನೋಡಿ ತುಂಟ ಐತ್ರಿ. ನೆಕ್ಸ್ಟ್ ಯಾವ್ದೈತ್ರಿ?
ಟ ಐತಿ, ಇಲ್ಲಿ ಐತಿ. ನೆಕ್ಸ್ಟ್ ತ ಐತಿ, ತ ಐತಿ, ತಂಟೆ ಐತ್ರಿ. ನೆಕ್ಸ್ಟ್ ತ ಐತಿ. ಇವೇನ್ರಿ ಮತ್ತೆ ಮತ್ತೆ ಬಂದವ? ಇಲ್ಲಿ ನೋಡ್ರಿ, ತು ಆಗಿರ್ಬೋದು ಅಥವಾ ಟ ಆಗಿರ್ಬೋದು. ಅಂದ್ರೆ ತ ಟ ಮತ್ತೆ ಮತ್ತೆ ಬಂದವ ಅಂದ್ರ ಒಂದ್ ಅಕ್ಷರ ಆಗಿರ್ಬೋದು, ಎರಡು ವ್ಯಂಜನಾಕ್ಷರಗಳಾಗಿರ್ಬೋದು. ಆ ವ್ಯಂಜನಾಕ್ಷರಗಳು ಬೇರೆ ಬರ್ಬೇಕಂದ್ರ ಸಿಂಪಲ್ ನೆನ್ಪಿಟ್ಕೊಂಡ್ಬಿಡ್ರಿ. ವೃತ್ಯಾನುಪ್ರಾಸ ಅಂತಂದ್ರ ಒಂದಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಒಂದು ಕಾವ್ಯದಲ್ಲಿ ಕವನದಲ್ಲಿ ಬಂದು ಅಂತಂದ್ರ ಅದನ್ನ ಏನಂತಾರ? ವೃತ್ಯಾನುಪ್ರಾಸ. ವೃತ್ಯಾನುಪ್ರಾಸ ಅಂತಂದ್ರೆ ಒಂದಕ್ಕಿಂತ ಹೆಚ್ಚು ಅಕ್ಷರಗಳು, ಒಂದೇ ಅಕ್ಷರ ಅಂತ ಅಲ್ಲ. ಇಲ್ಲಿ ಆದ ಆದಿಪ್ರಾಸದಲ್ಲಿ ನೋಡಿದ್ರೆ ಒಂದೇ ಅಕ್ಷರ ಇತ್ತು, ಒಂದೇ ಅಕ್ಷರ ಮತ್ತೆ ಮತ್ತೆ ಬರ್ತಿತ್ತು. ಆದ್ರೆ ವೃತ್ಯಾನುಪ್ರಾಸದಲ್ಲಿ ಒಂದು ಬರ್ಬೋದು ಅಥವಾ ಒಂದಕ್ಕಿಂತ ಹೆಚ್ಚು ಬರ್ಬೋದು. ಒಂದೇ ಅಂತೂ ಬಂದ್ರ ಅದು ಕನ್ಸಿಡಲ್ಲ. ಅದು ಒಂದು ಬಂತಂದ್ರು ಕೂಡ ಅದು ಆದಿಯಲ್ಲಿ ಅಷ್ಟೇ ಬಂದಿತ್ತು, ಆ ಆದಿಯಲ್ಲಿ ಬಂದ ಅಕ್ಷರನೇ ಮತ್ತೆ ಮತ್ತೆ ಬಂದಿತ್ತು ಅಂತಂದ್ರ ಅದು ಯಾವ್ದ್ರಿ? ಆದಿಪ್ರಾಸ ಅಲಂಕಾರ. ಆ ಒಂದೇ ಅಕ್ಷರ ನಡಬರ್ಕ ಎಲ್ಲರೂ ಮತ್ತೆ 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 ಬಂದಿತ್ತಂದ್ರ ಅದು ವೃತ್ಯಾನುಪ್ರಾಸ. ಆ ಅಥವಾ ಎರಡು ಅಕ್ಷರಗಳು ಮತ್ತೆ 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 ಬಂದಿತ್ತು ಅಂತಂದ್ರ ಅದನ್ನ ವೃತ್ಯಾನುಪ್ರಾಸ. ಅಂದ್ರ ಇದಕ್ಕೆ ಇದಕ್ಕೆ ವ್ಯತ್ಯಾಸ ಏನ್ರಿ ಆದಿಪ್ರಾಸ ವೃತ್ಯಾನುಪ್ರಾಸ ಅಂತಂದ್ರ? ಈ ಆದಿಪ್ರಾಸ ಅಂತಂದ್ರ ಆದಿ ಅಂದ್ರೆ ಆದಿ ಅಂದ್ರ ಮೊದಲು, ಆ ಮೊದಲ ಅಕ್ಷರ ಏನಿರುತ್ತಲ್ಲ ಆ ಮೊದಲೇ ಅಕ್ಷರ ಮತ್ತೆ ಮತ್ತೆ ಬಂದಿತ್ತಂತಂದ್ರ ಅದನ್ನ ಆದಿಪ್ರಾಸ ಅಲಂಕಾರ. ಈಗ ವೃತ್ಯಾನುಪ್ರಾಸ ಅಲಂಕಾರ ಅಂತಂದ್ರ ಮೊದಲು ಬರಲ್ರಿ, ಮಧ್ಯದಲ್ಲಿ ಬರ್ಲಿ, ಎಲ್ಲಾರು ಬರ್ಲಿ, ಆ ಬಂದಂತ ಅಕ್ಷರ ಮತ್ತೆ ಮತ್ತೆ ಬರ್ಬೇಕು. ಅದು ಒಂದಾಗಿರೋ ಬಂದ್ ಬಂದಿರ್ಲಿ ಅಥವಾ ಎರಡರ ಬಂದಿರ್ಲಿ, ಆ ಎರಡು ಅಥವಾ ಒಂದು ಅಕ್ಷರಗಳು ಮತ್ತೆ ಮತ್ತೆ ಬಂದಿದ್ವು ಅಂತಂದ್ರ ಅವನ್ನ ಏನಂತ ಕರೀತಾರೆ ಇಲ್ಲಿ? ವೃತ್ಯಾನುಪ್ರಾಸ. ನೋಡ್ರಿ, ಅವನ್ನ ಹೇಳಿದ ಬರ್ಕೊಂಡಿದ್ರೆ ಯಾಕೆ ನೋಡ್ರಿ, ಒಂದಾಗಲಿ ಎರಡಾಗಲಿ ವ್ಯಂಜನಾಕ್ಷರಗಳು ಮತ್ತೆ ಮತ್ತೆ ಬಂದಿದ್ವು ಅಂತಂದ್ರ ಅದನ್ನ ವೃತ್ಯಾನುಪ್ರಾಸ ಎನ್ನುತ್ತಾರೆ. ಹಾಗಾಗಿ ಆ ವೃತ್ಯಾನುಪ್ರಾಸದ ಅಂಶಗಳನ್ನ ಕರೆಕ್ಟ್ ಆಗಿ ಬರ್ಕೋರಿ ಅವರು. ನೋಡ್ರಿ, ಯಾವ್ದೈತಿ ನೆಕ್ಸ್ಟ್ ಅಲ್ಲಿ? ಹಾ, ಅಲಂಕಾರದಲ್ಲಿ ನೆಕ್ಸ್ಟ್ ಯಾವ್ದು ನೋಡಿದ್ರಿ? ಇದು ಯಾವ್ದು ಮುಗೀತ್ರಿ? ಆದಿಪ್ರಾಸ ಮುಗೀತು. ನೆಕ್ಸ್ಟ್ ವೃತ್ಯಾನುಪ್ರಾಸ ಮುಗೀತು. ನೆಕ್ಸ್ಟ್ ಚೇಕಾನುಪ್ರಾಸ. ಏನ್ರಿ ಚೇಕಾನುಪ್ರಾಸ ಅಂತಂದ್ರ? ಹಾ, ಚೇಕಾನುಪ್ರಾಸ ನೋಡ್ರಿ, ಎರಡು ವ್ಯಂಜನಗಳಿಂದ ಕೂಡಿದ ಪದವು ಕಾವ್ಯ ಅಥವಾ ಪದ್ಯದಲ್ಲಿ ಮತ್ತೆ ಮತ್ತೆ ಬಳಕೆಯಾಗಿದ್ದರೆ ಅದನ್ನು ಚೇಕಾನುಪ್ರಾಸ. ಇಲ್ಲಿ ಏನ್ ಹೇಳಿದ್ರಿ? ಆದಿಯಲ್ಲಿರುವ ಒಂದನೇ ಒಂದೇ ಅಕ್ಷರ ಮತ್ತೆ ಮತ್ತೆ ಬಂದಿದ್ರ ಆದಿಪ್ರಾಸ ಅಂತ ಹೇಳಿದ್ವಿ. ಇಲ್ಲಿ ಏನ್ ಹೇಳಿದ್ರಿ? ವೃತ್ಯಾನುಪ್ರಾಸ ಅಂತಂದ್ರ ಒಂದು ಅಥವಾ ಎರಡು ಅಕ್ಷರಗಳು, ಅಂದ್ರ ಇಲ್ಲಿ ಅಕ್ಷರಗಳು ಮತ್ತೆ ಮತ್ತೆ ಬಂದಿದ್ರ ಅದನ್ನ ಏನಂತ ಕರೆದ್ರಿ ಇಲ್ಲಿ? ಹಾ, ವೃತ್ಯಾನುಪ್ರಾಸ ಅಂತ ಕರೆದ್ರಿ. ನೆಕ್ಸ್ಟ್ ಇಲ್ಲಿ ಏನಂತಾರಲ್ಲಿ? ಚೇಕಾನುಪ್ರಾಸ ಅಂತಂದ್ರ ಎರಡು ಏನಾಗತ್ತಾರ ಅವ್ರಲ್ಲಿ? ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದ ಪದ ಅಂತ ಹೇಳಕತ್ತಾರೆ ಇಲ್ಲಿ. ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದ ಪದ ಮತ್ತೆ ಮತ್ತೆ ಬಂದಿತ್ತು ಅಂತಂದ್ರ ಅದನ್ನ ಚೇಕಾನುಪ್ರಾಸ. ನೋಡ್ರಿ, ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದ ಪದವು ಕಾವ್ಯ ಅಥವಾ ಪದ್ಯದಲ್ಲಿ ಮತ್ತೆ ಮತ್ತೆ ಬಳಕೆಯಾಗಿದ್ದರೆ ಅದನ್ನು ಚೇಕಾನುಪ್ರಾಸ ಎನ್ನುವರು. ಅಂದ್ರೆ ಏನಿಲ್ಲ, ಸಿಂಪಲ್ ಆಗಿ ಏನ್ ಏನ್ ಹೇಳಕತ್ತಾರ ಅಂತಂದ್ರ ಅವ್ರಲ್ಲಿ ಒಂದು ಕಾವ್ಯ ಐತಿ, ಒಂದು ಕವನ ಐತಿ, ಒಂದು ಪದ್ಯ ಐತಿ. ಆ ಪದ್ಯದಲ್ಲಿ ಎರಡು ಅಕ್ಷರಗಳಿಂದ ಕೂಡಿದ ಪದ ಮತ್ತೆ ಮತ್ತೆ ಬಂದೈತಿ ಅಂತ ಹೇಳಕತ್ತಾರ ಅವ್ರು. ಒಂದು ಕಾ ಪದ್ಯ ಓದಾಕತ್ರಿ, ಆ ಪದ್ಯದಲ್ಲಿ ಎರಡು ಅಕ್ಷರಗಳಿಂದ ಕೂಡಿದ ಒಂದು ಪದ ಏನಿರ್ತೈತಲ್ಲ, ಆ ಪದ ಆ ಪದ್ಯದಲ್ಲಿ ಮತ್ತೆ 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 ಬಂದಿತ್ತು ಅಂತಂದ್ರ ಅದನ್ನ ಏನಂತ ಕರೀತಾರ? ಚೈಕಾನುಪ್ರಾಸ ಅಂತ ಕರೀತಾರ. ಆ ಪದ್ಯದಲ್ಲಿ ಆ ಆದಿಯಲ್ಲಿರುವ ಒಂದೇ ಅಕ್ಷರ ಬಂದಿತ್ತು ಅಂತಂದ್ರ ಅದನ್ನ ಆದಿಪ್ರಾಸ ಅಂತ ಕರೀತಾರ. ಆ ಪದ್ಯದಲ್ಲಿರುವ ಒಂದು ಅಥವಾ ಎರಡು ಅಕ್ಷರಗಳು, ಆ ವ್ಯಂಜನಾಕ್ಷರ ಒಂದು ಅಥವಾ ಎರಡು ವ್ಯಂಜ ವ್ಯಂಜನಾಕ್ಷರಗಳು ಬರೀ ಬಂದಿತ್ತು ಅಂತಂದ್ರ ಅದನ್ನ ಕೃತ್ಯಾನುಪ್ರಾಸ ಅಂತ ಹೇಳಿ ಹೇಳಕತ್ತಿದ್ರು. ಆ ಪದ್ಯದಲ್ಲಿನ ಎರಡು ಅಕ್ಷರಗಳಿಂದ ಕೂಡಿದ ಪದ ಮತ್ತೆ ಮತ್ತೆ ಬಂದಿರಬೇಕು, ಅದನ್ನ ಏನಂತಾರ? ಚೈಕಾನುಪ್ರಾಸ. ನೋಡ್ರಿ ಇಲ್ಲಿ ಉದಾಹರಣೆ ನೋಡ್ರಿ, ಗೊತ್ತಾಕೈತಿ. ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು. ಏನ್ ಹೇಳಕತ್ತಾರ? ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು. ನೋಡ್ರಿ, ಹಾಡಿ ಹಾಡಿ ಎರಡು ಪದಗಳು ಬಂದ್ವಾ, ಎರಡು ಅಕ್ಷರಗಳನ್ನು ಕೂಡಿದ ಪದ ಐತಿ. ನೆಕ್ಸ್ಟ್ ಉಗುಳಿ ಉಗುಳಿ ಎರಡು ಅಕ್ಷರಗಳಿಂದ ಕೂಡಿದ ಪದ ಐತಿ. ನೆಕ್ಸ್ಟ್ ಬಂತು ಬಂತು ಐತಿ. ಹ್ಮ್ ಅಂದ್ರೆ ಏನಾಗುತ್ತೆ ನೋಡ್ಲಿ, ಎರಡು ಅಕ್ಷರಗಳಿಂದ ಕೂಡಿದ ಪದ ಮತ್ತೆ ಮತ್ತೆ ಆ ವಾಕ್ಯದಲ್ಲಿ ಆ ಕವನದಲ್ಲಿ ಬಂದಿತ್ತು ಅಂತಂದ್ರ ಅದನ್ನ ಏನಂತ ಕರೀತಾರ? ಚೈಕಾನುಪ್ರಾಸ. ಬಂದಾಗ ನೋಡ್ರಿ ಉದಾಹರಣೆ ನೋಡ್ರಿ, ಗೊತ್ತಾಗ್ಬಿಡ್ತೀನಿ ಕ್ಲಾರಿಟಿ. ಇಲ್ಲಿ ಬರೀ ಒಂದು ವ್ಯಂಜನಾಕ್ಷರ, ಒಂದು ಅಕ್ಷರ, ಒಂದು ಎರಡು ವ್ಯಂಜನಾಕ್ಷರ ಅಂತ ಹೇಳಕತ್ತಿಲ್ಲ ಅವ್ರಲ್ಲಿ. ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದ ಪದ ಅಂತ ಹೇಳಕತ್ತಾರ. ಅಲ್ಲಿ ಎರಡು ವ್ಯಂಜನಾಕ್ಷರಗಳಿಂದ ಕೂಡಿದ ಪದ ಮತ್ತೆ ಮತ್ತೆ ಬಂದಿರಬೇಕು ಅಂತ ಹೇಳಕತ್ತಾರ ಅವ್ರಲ್ಲಿ. ಆ ಬಂದಾಗ ಅದನ್ನ ಏನ್ ಕರೀತಾರಂತ? ಚೇಕಾನುಪ್ರಾಸ ಅಂತ ಕರೀತಾರಂತೆ. ನೆಕ್ಸ್ಟ್ ನೋಡ್ರಿ, ಅದನ್ನ ಅದು ಅಷ್ಟೇ ಅಲ್ಲಿ ಮಾಡಿ ಮಾಡಿ ಕಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕಟ್ಟರು ನಿಜವಿಲ್ಲದೆ. ಏನ್ರಿ? ಮಾಡಿ ಮಾಡಿ ಕಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕಟ್ಟರು ನಿಜವಿಲ್ಲದೆ. ನೋಡ್ರಿ ಏನಾಗುತ್ತೆ? ಮಾಡಿ ಮಾಡಿ ಮನದಿ ಮನವಿಲ್ಲ, ನೆಕ್ಸ್ಟ್ ನೀಡಿ ನೀಡಿ. ಅದಕ್ಕೆ ಏನಾಗುತ್ತೆ? ಮಾಡಿ ಮಾಡಿ ಕೆಟ್ಟರು ಐತಿ, ನೆಕ್ಸ್ಟ್ ನೀಡಿ ನೀಡಿ ಕೆಟ್ಟರು ಬಂದವ ಡಬಲ್ ಡಬಲ್. ಮಾಡಿ ಮಾಡಿ ಅನ್ನೋದು ಎರಡು ಸಲ ಐತಿ, ನೆಕ್ಸ್ಟ್ ನೀಡಿ ನೀಡಿ ಅನ್ನೋದು ಎರಡು ಸಲ ಐತಿ, ನೆಕ್ಸ್ಟ್ ಕೆಟ್ಟರು ಕೆಟ್ಟರು ಅನ್ನೋದು ಕೂಡ ಎರಡು ಸಲ ಐತಿ. ಆ ಎರಡು ಅಕ್ಷರಗಳಿಂದ ಕೂಡಿದ ಪದ ಐತೋ ಇಲ್ಲ? ಐತಿ. ಹಾಗಾಗಿ ಇದು ಕೂಡ ಯಾವುದಕ್ಕೆ ಉದಾಹರಣೆ? ಚೇಕಾನುಪ್ರಾಸಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಚೇಕಾನುಪ್ರಾಸ ಅಂದ್ರೆ ಏನ್ರಿ? ಎರಡು ಅಕ್ಷರಗಳು ಕೂಡಿರ್ತೈತಿ, ಆ ಎರಡು ಅಕ್ಷರಗಳನ್ನು ಕೂಡಿದಂತ ಪದ ಇರ್ತಾವು ಅಂತ ಹೇಳ್ತಾರೆ ಸಿಂಪಲ್ ಆಗಿ. ನೆಕ್ಸ್ಟ್, ಮಾತು ಬಲ್ಲವನಿಗೆ ಸಾರಿ ಮಾತು ಮಾತಿಗೆ ನಗುವ ಗಂಡು ನಾನಲ್ಲ, ಮಾತು ಮಾತಿಗೆ ಅಳುವ ಗಂಡು ನಾನಲ್ಲ. ಅಂದ್ರೆ ಏನಾಗುತ್ತಾರ? ಮಾತು ಕೇಳಿದ್ರ ನಗುದು, ಮಾತು ಕೇಳಿ ಅಳುವುದಲ್ಲ, ಸ್ವ ವಿವೇಚನಾ ಶಕ್ತಿ ನನ್ನಲ್ಲಿ ಐತಿ ಅಂತ ಹೇಳಕತ್ತಾರ ನೋಡಿದ್ರಾಗ. ಆ ಹೇಳೋದ್ರಲ್ಲಿ ಕೂಡ ಒಂದ್ ಏನೈತಿ ಅಲ್ಲಿ? ಅಲಂಕಾರ ಐತಿ ಅಂತ ಹೇಳ್ಬೋದು. ಅಲ್ಲಿ ನೋಡ್ರಿ ಏನಾಗ್ತಾರ? ಮಾತು ಮಾತಿಗೆ ನಗುವ ಗಂಡು ನಾನಲ್ಲ, ಮಾತು ಮಾತಿಗೆ ಐತಿ, ಎರಡು ಎರಡು ಅಕ್ಷರ ಕೂಡಿದ ಪದ ಐತಿ. ನೆಕ್ಸ್ಟ್ ಅಲ್ಲಿ ನಗುವ ಗಂಡು ನಾನಲ್ಲ, ನಾನಲ್ಲ ಇದಾವು. ನೆಕ್ಸ್ಟ್ ಮಾತು ಮಾತಿಗೆ ಅಳುವ ಗಂಡು ನಾನಲ್ಲ ಐತ್ರಿ, ಎರಡು ಅಕ್ಷರಗಳಿಂದ ಪಡ ಪದ ಐತಿ. ಅಂದ್ರೆ ಏನಾಗುತ್ತೆ ನೋಡಿ, ಸಿಂಪಲ್ ಆಗಿ ನೆನಪಿಟ್ಕೊಂಡ್ಬಿಡ್ರಿ. ಚೇಕಾನುಪ್ರಾಸ ಅಂತಂದ್ರ ಎರಡು ಅಕ್ಷರಗಳಿಂದ ಕೂಡಿದ ಪದ ಅಂತ ನೆನಪಿಟ್ಕೊಳ್ರಿ, ಪದ ಅಥವಾ ಶಬ್ದ. ಇಲ್ಲಿ ನೋಡ್ರಿ, ಪದ ಅಂತ ಬರೆದು ಬರೆದೆ ನಾನು, ಪದ ಆಗಿರ್ಬೋದು ಅಂದ್ರೆ ಒಂದೇ, ನೆಕ್ಸ್ಟ್ ಅಥವಾ ಶಬ್ದ ಅಂತಂದ್ರೆ ಒಂದೇ. ಒಂದು ಪದ ಆಗಿರ್ಬೋದು ಅಥವಾ ಎರಡು ಅಕ್ಷರಗಳಿಂದ ಕೂಡಿದಂತ ಶಬ್ದ ಆಗಿರ್ಬೋದು. ಆ ಪದ ಅಥವಾ ಶಬ್ದ ಆ ಕವನ ಕಾವ್ಯದಲ್ಲಿ ಮತ್ತೆ ಮತ್ತೆ ಬಂದಿತ್ತು ಅಂತಂದ್ರ ಅದನ್ನ ಚೇಕಾನುಪ್ರಾಸ ಅಂತ ನೋಡು. ಒಟ್ಟಾರೆಯಾಗಿ ಏನ್ ನೋಡಿದ್ರಿ ಇವಾಗ? ಅಲಂಕಾರ ಅಂತ ನೋಡಿದ್ರಿ. ಈ ಅಲಂಕಾರದಲ್ಲಿ ಎರಡು ವಿಧಗಳು, ಒಂದು ಶಬ್ದ ಅಲಂಕಾರ ಮತ್ತು ಇನ್ನೊಂದು ಯಾವ್ದ್ರಿ?
ಹಾ, ಇನ್ನೊಂದು ಅಲಂಕಾರ ಯಾವ್ದ್ರಿ? ಶಬ್ದಾಲಂಕಾರ ಮತ್ತು ಇನ್ನೊಂದು ಅಲಂಕಾರ ಅದನ್ನ ಏನ ಹೇಳಿದ್ವಲ್ಲ, ಶಬ್ದಾಲಂಕಾರ ಮತ್ತು ಶಬ್ದಾಲಂಕಾರದಲ್ಲಿ ಮತ್ತೆ ಮೂರು ವಿಧಗಳು ಅಂತ ಹೇಳಿದ್ವಿ. ಯಾವ್ಯಾವ್ರಿ? ಅನುಪ್ರಾಸ, ಯಮಕ, ಚಿತ್ರ ಕವಿತ್ವ ಅಂತ ಮೂರು ಹೇಳಿದ್ವಿ. ಆ ಅನುಪ್ರಾಸ, ಯಮಕ, ಚಿತ್ರ ಕವಿತ್ವದಲ್ಲಿ ಒಂದನೇದು ಯಾವ್ದ್ರಿ? ಅನುಪ್ರಾಸ ಅಲಂಕಾರ. ಈ ಅನುಪ್ರಾಸ ಅಲಂಕಾರದಲ್ಲಿ ಮತ್ತೆ ಮೂರು ವಿಧಗಳಂದ್ವಿ. ಆ ಮೂರು ವಿಧಗಳ ಕುರಿತು ಸೂಕ್ತವಾದ ಮಾಹಿತಿ ಕೊಟ್ಟಿದ್ದೀವಿ. ಹಂಗಾಗಿ ಕರೆಕ್ಟ್ ಆಗಿ ಬರ್ಕೋರಿ ಅದನ್ನ. ಇದನ್ನ ಕರೆಕ್ಟ್ ಆಗಿ ಬರ್ಕೊಂಡ್ರಿ ಅಂತಂದ್ರ ನೆಕ್ಸ್ಟ್ ಕ್ಲಾಸ್ ನಿಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಕೈತಿ. ಇಲ್ಲ ಅಂದ್ರ ನಿಮಗೆ ಯಾವುದು ಕೂಡ ಮಾಹಿತಿ ಪರಿಪೂರ್ಣ ಆಗುವುದಿಲ್ಲ, ಪರಿಪೂರ್ಣ.